ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಸ್ನೇಹಿತರೆ, ಎಲ್ಲರ ಮನಸ್ಸಿನಲ್ಲಿ ಗುರುವಿನ ನಿವಾಸ ಹಾಗೆ ಪ್ರಭಾವವಿದೆ. ಆದರೆ ಕಡಿಮೆ ಜನರಲ್ಲಿ ಗುರುವಿನ ಭಾವವಿದೆ. ಹಾಗೆ ನಾವು ಎಲ್ಲಿಯವರೆಗೂ ಹೆದರುತ್ತೇವೋ ಅಲ್ಲಿಯವರೆಗೂ ನಮ್ಮ ಜೀವನದ ತೀರ್ಮಾನ ಬೇರೆಯವರು ಮಾಡ್ತಾರೆ. ಜೀವನದಲ್ಲಿರುವ ಎಲ್ಲ ಸಂಕಟಗಳು ದೂರವಾಗ್ತವೆ. ಸ್ವಲ್ಪ ತಾಳ್ಮೆ ಇರಬೇಕಷ್ಟೆ. ಒಂದಲ್ಲ ಒಂದು ದಿನ ನಮ್ಮ ಜೀವನದಲ್ಲಿ ಖಂಡಿತ ಚಮತ್ಕಾರವಾಗುತ್ತೆ. ಹಾಗೆ ನಾವು ಮಾಡುವ ಪ್ರಾರ್ಥನೆಗೆ ಖಂಡಿತ ಶಕ್ತಿ ಇದೆ. ನಾವು ಅಷ್ಟೇ ವಿಶ್ವಾಸದಿಂದ, ಭಕ್ತಿಯಿಂದ ಸಮರ್ಪಣೆ ಹೊಂದಿ ಪ್ರಾರ್ಥಿಸಿದಾಗ ಖಂಡಿತ ಆ ಪ್ರಾರ್ಥನೆ ಆ ಗುರುವು ಸ್ವೀಕರಿಸ್ತಾರೆ. ನಾವು ಮಾಡುವ ಪ್ರಾರ್ಥನೆಗೆ ಅಷ್ಟೊಂದು ಶಕ್ತಿ ಇದೆಯಾ ಅಂತ ಹೇಳಿ ಒಂದಲ್ಲ ಒಂದು ದಿನ ಈ ರೀತಿಯ ಅನುಮಾನದ ಪ್ರಶ್ನೆ ನಮ್ಮಲ್ಲಿ ಮೂಡುತ್ತೆ ನಿಜ. ಆದರೆ ಈ ಪ್ರಪಂಚದಲ್ಲಿ ಎಲ್ಲರೂ ನಾವು ಎಲ್ಲರೂ ಆ ಭಗವಂತನಲ್ಲಿ ಬೆಸೆದುಕೊಳ್ಳಲು ಇರುವ ದಾರಿಯೇ ಪ್ರಾರ್ಥನೆ. ಹಾಗಾದರೆ ನಾವು ಮಾಡುವ ದಿನನಿತ್ಯದ ಪ್ರಾರ್ಥನೆಯನ್ನ ಆ ಗುರುವು ಕೇಳಿಸ್ಕೊಳ್ತಾರಾ ಕೇಳಿಸ್ಕೊಳ್ತಾರಾ ಈ ಪ್ರಶ್ನೆಗೆ ಉತ್ತರ ಹೌದು ಸ್ನೇಹಿತರೆ. ನಾವು ಮಾಡುವ ಪ್ರಾರ್ಥನೆ ಖಂಡಿತ ಭಗವಂತನನ್ನ ತಲುಪುತ್ತೆ. ಆದರೆ ಆ ಪ್ರಾರ್ಥನೆ ನಮ್ಮ ಮನದಾಳದಿಂದ, ಪ್ರೀತಿಯಿಂದ, ವಿಶ್ವಾಸದಿಂದ ಕೂಡಿರಬೇಕು. ಸತ್ಯವಾದ ಮಾತೆಂದರೆ ನಾವು ಒಂಟಿಯಾದಾಗ, ಯಾವ ಆಸರೆ ಇಲ್ಲದೆ ನಿಸ್ಸಹಾಯಕರಾದಾಗ ಅದೇ ಪರಮ ಸತ್ಯವಾದ ಪರಮಾತ್ಮನೇ ನಮಗೆ ಸಹಾಯ ಮಾಡುವುದು. ಅರಿವಿನ ದಾರಿ ತೋರಿಸಿ ನಮ್ಮನ್ನು ಸಂಕಟಗಳಿಂದ ಪಾರು ಮಾಡುತ್ತಾರೆ. ಹಾಗಾಗಿ ಪ್ರಾರ್ಥನೆಯಲ್ಲಿ ಶಕ್ತಿ ಇದೆ. ನಾವು ಎಷ್ಟೇ ದುಃಖ, ಸಮಸ್ಯೆ, ಕಠಿಣ ಪರಿಸ್ಥಿತಿಗಳಲ್ಲೇ ಇರಲಿ, ನಮ್ಮ ಶುದ್ಧವಾದ ಪ್ರಾರ್ಥನೆಯಲ್ಲಿ ಶಕ್ತಿ ಇದೆ. ಪ್ರಾರ್ಥನೆಯಲ್ಲಿ ಜೀವವಿದೆ, ಪ್ರಾರ್ಥನೆಯಲ್ಲೇ ಗೆಲುವಿದೆ, ಪ್ರಾರ್ಥನೆಯಲ್ಲೇ ಆರೋಗ್ಯವೂ ಇದೆ, ಪ್ರಾರ್ಥನೆಯಲ್ಲೇ ಸಮೃದ್ಧಿ, ಶಾಂತಿ, ನೆಮ್ಮದಿ, ಸಂತೋಷವಿದೆ. ಪ್ರಾರ್ಥನೆಯಲ್ಲೇ ಸ್ವತಂತ್ರವೂ ಇದೆ, ಪ್ರೀತಿಯೂ ಇದೆ, ಕರುಣೆಯೂ ಇದೆ, ದಯೆಯೂ ಇದೆ, ಪ್ರೇಮವೂ ಇದೆ ಸ್ನೇಹಿತರೆ. ಹಾಗೆ ಆ ಶುದ್ಧವಾದ ಪ್ರಾರ್ಥನೆಯಲ್ಲೇ ಎಲ್ಲ ಸತ್ವಗಳ ಸಾರವಿದೆ, ಸೃಷ್ಟಿಯ ಅರಿವಿದೆ, ಗುರುವಿದ್ದಾರೆ. ಹಾಗಾಗಿ ಪ್ರತಿ ಕ್ಷಣವೂ ನಾವು ಶುದ್ಧ ಮನಸ್ಸಿನಿಂದ ಒಳ್ಳೆಯ ಕರ್ಮಗಳನ್ನು ಮಾಡುತ್ತಾ ನಾವು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಕ್ಷಣ ಕ್ಷಣಕ್ಕೂ ಸಲ್ಲಿಸುತ್ತಲೇ ಇರಬೇಕು ಸ್ನೇಹಿತರೆ. ಹಾಗಾಗಿ ಬಾಬಾರವರಲ್ಲಿ ನಿರಂತರವಾಗಿ ಶುದ್ಧ ಮನಸ್ಸಿನಿಂದ ಪ್ರಾರ್ಥನೆಯನ್ನು ಸಲ್ಲಿಸುತ್ತಲೇ ಇರಿ. ಆ ಗುರುವು ಖಂಡಿತ ಅರಿವು ಮೂಡಿಸುವುದರ ಜೊತೆಗೆ ನಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವಾಗಿ ನಮ್ಮ ಬೆಂಬಲವಾಗಿ ನಿಲ್ಲುತ್ತಾರೆ ಎನ್ನುವುದರಲ್ಲಿ ಅನುಮಾನವನ್ನು ಪಡಬೇಡ್ರಿ. ಒಂದು ದಿನ ನಿಮ್ಮ ಪ್ರಾರ್ಥನೆ ಫಲಿಸುತ್ತದೆ ಸ್ನೇಹಿತರೆ. ಇದಕ್ಕೆ ಒಂದು ಉದಾಹರಣೆಯಾಗಿ ಒಂದು ಸಣ್ಣ ಕಥೆಯನ್ನು ಹೇಳ್ತೀನಿ. ಒಂದು ಊರಲ್ಲಿ ಒಬ್ಬ ಶ್ರೀಮಂತನಿರ್ತಾನೆ. ಅವನು ಬಹಳ ಶುದ್ಧತೆಯಿಂದ ಭಗವಂತನಲ್ಲಿ ನಂಬಿಕೆ ಇಟ್ಟು ಗುರುವಿನ ಸೇವೆಯನ್ನು ಮಾಡ್ತಾ ಇರ್ತಾನೆ. ತನ್ನ ಅರಿವಿನ ದೇವನಾದ ಗುರುವಿನ ಮಂದಿರಕ್ಕೆ ದಿನನಿತ್ಯ ಹೋಗಿ ಪ್ರಾರ್ಥನೆಯನ್ನು ಸಲ್ಲಿಸಿ ಬಂದ ಮೇಲೆಯೇ ಅವನು ದಿನನಿತ್ಯದ ಕೆಲಸವನ್ನು ಶುರು ಮಾಡ್ತಾ ಇರ್ತಾನೆ. ಇದೇ ಅವನ ದಿನನಿತ್ಯದ ಪರಿಪಾಠವಾಗಿರುತ್ತೆ. ಹೀಗೆ ಆತನು ದಿನನಿತ್ಯ ಮಂದಿರಕ್ಕೆ ಹೋಗಿ ಪ್ರಾರ್ಥನೆಯನ್ನು ಸಲ್ಲಿಸಿ ಮರಳಿ ಹಿಂತಿರುಗುವಾಗ ದೇವಸ್ಥಾನದ ಮೆಟ್ಟಿಲಿನ ಮೇಲೆ ಕುಳಿ ಸ್ವಲ್ಪ ಹೊತ್ತು ಕುಳಿತುಕೊಳ್ಳುವ ಅಭ್ಯಾಸವನ್ನು ಇಟ್ಕೊಂಡಿರ್ತಾನೆ. ಅವನು ಈ ರೀತಿ ದಿನನಿತ್ಯ ಕುಳಿತುಕೊಳ್ಳುವ ಮೆಟ್ಟಿಲಿನ ಪಕ್ಕದಲ್ಲಿ ಇಬ್ಬರು ಭಿಕ್ಷುಕರು ಕುಳಿತುಕೊಂಡಿರ್ತಾರೆ.
ಅದರಲ್ಲಿ ಒಬ್ಬ ಭಿಕ್ಷುಕ ಶ್ರೀಮಂತನನ್ನು ನೋಡಿದ ತಕ್ಷಣ, ಹೇ ಗುರುವೇ, ಈ ಶ್ರೀಮಂತನಿಗೆ ಎಷ್ಟೆಲ್ಲ ಶ್ರೀಮಂತಿಕೆಯನ್ನು ಕೊಟ್ಟಿರುವೆ, ನನ್ನ ಪ್ರಾರಬ್ಧ ಕರ್ಮಗಳನ್ನು ಕ್ಷಮಿಸಿ ನನಗೂ ಕೂಡ ಸ್ವಲ್ಪ ಏನಾದರೂ ಕರುಣಿಸು ಅಂತ ಹೇಳಿ ಬೇಡ್ಕೊಳ್ತಾ ಇರ್ತಾನೆ. ದಿನನಿತ್ಯ ಈ ರೀತಿ ಪ್ರಾರ್ಥಿಸ್ತಾ ಇರ್ತಾನೆ. ಹಾಗೆ ಇನ್ನೊಬ್ಬ ಭಿಕ್ಷುಕ ಈ ಶ್ರೀಮಂತನನ್ನು ನೋಡಿದ ತಕ್ಷಣ ಹೀಗೆ ಹೇಳ್ತಾ ಇರ್ತಾನೆ, ಹೇ ಶ್ರೀಮಂತ ವ್ಯಕ್ತಿಗಳೇ, ಆ ದೇವರು ನಿಮಗೆ ಎಷ್ಟೆಲ್ಲ ಶ್ರೀಮಂತಿಕೆಯನ್ನು ಕೊಟ್ಟಿದ್ದಾರೆ, ಕೊಟ್ಟ ಅದರಲ್ಲಿ ನೀವು ನನಗೂ ಸ್ವಲ್ಪ ಕೊಟ್ಟರೆ ನನ್ನ ಕಷ್ಟಗಳನ್ನು ಬಗೆಹರಿಸಿಕೊಳ್ಳುತ್ತೇನೆ ಅಂತ ಹೇಳಿ ಕೇಳ್ತಾ ಇರ್ತಾನೆ. ಸ್ನೇಹಿತರೆ, ಶ್ರೀಮಂತನ ಬಲಗಡೆ ಇದ್ದ ಭಿಕ್ಷುಕ ಯಾವಾಗಲೂ ದೇವರನ್ನ ಬೇಡುತ್ತಾ ಪ್ರಾರ್ಥಿಸುತ್ತಿದ್ದರೆ, ಹಾಗೆ ಶ್ರೀಮಂತನ ಎಡಗಡೆ ಇದ್ದ ಭಿಕ್ಷುಕ ಶ್ರೀಮಂತನನ್ನೇ ದೇವರು ಕೊಟ್ಟಿದ್ದರಲ್ಲಿ ನನಗೂ ಸ್ವಲ್ಪ ಕೊಡಿ ಅಂತ ಹೇಳಿ ಪ್ರಾರ್ಥಿಸ್ಕೊಳ್ತಾ ಇರ್ತಾನೆ. ಇದೇ ತರಹ ದಿನನಿತ್ಯ ನಡೆಯುತ್ತಲೇ ಇರುತ್ತೆ. ಶ್ರೀಮಂತನಿಗೆ ಒಂದು ದಿನ ಒಂದು ವಿಚಾರ ಮನಸ್ಸಿಗೆ ಬರುತ್ತೆ. ಹ್ಮ್ ಅವನು ಅವನ ಮನೆಗೆ ಹೋಗಿ ಅವನ ವ್ಯವಹಾರ ಲೆಕ್ಕಾಚಾರವನ್ನು ನೋಡಿಕೊಳ್ಳುತ್ತಿರುವವರನ್ನ ಹತ್ತಿರ ಕರೆದು ಈ ಎಲ್ಲ ವಿಚಾರವನ್ನು ತಿಳಿಸ್ತಾನೆ. ನಾನು ಇದರಲ್ಲಿ ಯಾರಿಗೆ ಸಹಾಯ ಮಾಡಬೇಕು ಅಂತ ಹೇಳಿ ಕೇಳ್ತಾನೆ. ಆಗ ಆ ವ್ಯಕ್ತಿ ಹೇಳ್ತಾನೆ, ಸಾಹುಕಾರರೇ, ಬಲಗಡೆ ಕುಳಿತಿರುವ ಭಿಕ್ಷುಕ ದಿನನಿತ್ಯ ದೇವರಲ್ಲೇ ಕೇಳಿ ಪ್ರಾರ್ಥಿಸುತ್ತಿದ್ದಾನೆ, ಹಾಗಾಗಿ ಅವನಿಗೆ ದೇವರೇ ಕೊಡುತ್ತಾನೆ. ಆದರೆ ಎಡಗಡೆ ಕುಳಿತಿರುವ ಭಿಕ್ಷುಕ ನಿಮ್ಮನ್ನೇ ದಿನನಿತ್ಯ ಕೇಳುತ್ತಿದ್ದಾನೆ, ಹಾಗಾಗಿ ನೀವು ಅವನಿಗೆ ಸಹಾಯ ಮಾಡುವುದೇ ಉಚಿತ ಅಂತ ಹೇಳಿ ಹೇಳ್ತಾನೆ. ಶ್ರೀಮಂತ ವ್ಯಕ್ತಿ ಹಾಗಾದರೆ ಸರಿ. ಶ್ರೀಮಂತ ವ್ಯಕ್ತಿ ಅಡಿಗೆಯವರನ್ನು ಕರೆಸಿ ರುಚಿಯಾದ ಸ್ವಾದಿಷ್ಟವಾದ ಒಳ್ಳೆಯ ಪಾಯಸವನ್ನು ಮಾಡಿ ಒಂದು ಪಾತ್ರೆಯಲ್ಲಿ ತುಂಬಿಸಿಕೊಂಡು ನನ್ನ ಬಳಿ ತರ್ರಿ ಅಂತ ಹೇಳಿ ಹೇಳ್ತಾನೆ. ಆಗ ಅಡಿಗೆಯವರು ಸ್ವಾದಿಷ್ಟವಾದ ಒಂದು ಪಾಯಸವನ್ನು ಮಾಡಿ ಆ ಶ್ರೀಮಂತರ ಬಳಿಗೆ ತಂದು ಇರಿಸ್ತಾರೆ. ಆಗ ಆ ಶ್ರೀಮಂತರು ನೂರು ಬಂಗಾರದ ನಾಣ್ಯಗಳನ್ನು ಆ ಪಾಯಸದ ಪಾತ್ರೆಗೆ ಹಾಕಿ, ಈ ಪಾತ್ರೆಯನ್ನ ಆ ಬಲಗಡೆ ಕುಳಿತುಕೊಂಡು ದಿನನಿತ್ಯ ನನ್ನಲ್ಲಿ ಪ್ರಾರ್ಥಿಸ್ತಾ ಇದ್ನಲ್ಲ ಆ ಭಿಕ್ಷುಕನಿಗೆ ಒಯ್ದು ನಾನು ಕೊಟ್ಟಿದ್ದು ಅಂತ ಹೇಳಿ ಕೊಟ್ಟು ಬನ್ರಿ ಅಂತ ಹೇಳಿ ಕಳಿಸ್ತಾನೆ. ಹಾಗೆ ಮನಸ್ಸಲ್ಲಿ ಅಂದ್ಕೊಳ್ತಾನೆ, ನಾನು ಕೊಟ್ಟ ಬಂಗಾರದ ನಾಣ್ಯಗಳಿಂದ ಅವನ ಜೀವನ ಸುಧಾರಿಸುತ್ತದೆ, ಅವನಿಗೆ ಒಳ್ಳೆಯದಾಗುತ್ತದೆ ಅಂತ ಹೇಳಿ ಅಂದ್ಕೊಳ್ತಾನೆ. ಶ್ರೀಮಂತ ಹೇಳಿದ ಹಾಗೆ ಪಾಯಸದ ಪಾತ್ರೆಯನ್ನು ತಂದು ಆ ಭಿಕ್ಷುಕನಿಗೆ ಕೊಡಲಾಗತ್ತೆ. ಇದನ್ನು ನೋಡಿದ ಭಿಕ್ಷುಕನಿಗೆ ತುಂಬ ಅಂದರೆ ತುಂಬ ಖುಷಿಯಾಗತ್ತೆ. ಆಗ ಅವನು ಎದುರುಗಡೆ ಕುಳಿತಿರುವ ಭಿಕ್ಷುಕನನ್ನು ನೋಡಿ, ನೋಡಿದ್ಯಾ, ಆ ಶ್ರೀಮಂತರು ನನಗಾಗಿ ಪಾಯಸವನ್ನು ಮಾಡಿ ಕಳುಹಿಸಿದ್ದಾರೆ, ತುಂಬ ಸುವಾಸನೆ ಬರುತ್ತಿದೆ, ತುಂಬ ಸ್ವಾದಿಷ್ಟವಾಗಿದೆ ನೋಡು. ನಾನು ಶ್ರೀಮಂತನಿಗೆ ಕೇಳಿದೆ, ಅವರು ನನಗಾಗಿ ಪಾಯಸ ಕೊಟ್ಟು ಕಳಿಸಿದ್ದಾರೆ. ನೀನು ದಿನನಿತ್ಯ ದೇವರನ್ನೇ ಕೇಳುತ್ತಿದ್ದೀಯ, ಆ ದೇವರು ನಿನಗಾಗಿ ಏನನ್ನ ಕೊಟ್ಟು ಕಳಿಸಿದರು ಅನ್ನುತ್ತಾ ಹಂಗಿಸುತ್ತಾನೆ. ನೀನು ದಿನನಿತ್ಯ ಆ ದೇವರಲ್ಲೇ ಪ್ರಾರ್ಥಿಸ್ತಾ ಇರ್ತೀಯ, ದೇವರನ್ನೇ ಏನಾದರೂ ಕೊಡು ಏನಾದರೂ ಕೊಡು ಅಂತ ಹೇಳಿ ಕೇಳ್ತಾ ಇರ್ತೀಯ, ಆ ದೇವರು ನಿನಗಾಗಿ ಏನು ಕೊಟ್ಟರು ಅಂತ ಹೇಳಿ ಹಂಗಿಸ್ತಾನೆ. ಆ ಪಾಯಸ ತುಂಬಿದ ಪಾತ್ರೆಯಿಂದ ಪಾಯಸವನ್ನು ಕುಡಿತಾನೆ. ಪಾಯಸ ಕುಡಿದು ಕುಡಿದು ಅವನಿಗೂ ಸಾಕಾಗತ್ತೆ, ಯಾಕಂದರೆ ಪಾಯಸ ಬಹಳಷ್ಟಿರುತ್ತೆ.
ಅವನಿಗೆ ಅದನ್ನು ಪೂರ್ತಿಯಾಗಿ ಕುಡಿಲಿಕ್ಕೆ ಆಗೋದಿಲ್ಲ. ಆಗ ಆತ ಏನು ಮಾಡ್ತಾನೆ ಅಂದರೆ, ಆ ಇನ್ನೊಬ್ಬ ಭಿಕ್ಷುಕನನ್ನು ನೋಡಿ, ಆ ದೇವರನ್ನ ದಿನನಿತ್ಯ ಏನಾದರೂ ಕೊಡು ಪ್ರಾರ್ಥಿಸ್ತಾನೆ ಇರ್ತೀಯ, ದೇವರಂತೂ ನಿನಗೆ ಏನನ್ನೂ ಕೊಡಲಿಲ್ಲ, ತಗೋ ನಾನಾದರೂ ಸ್ವಲ್ಪ ಪಾಯಸವನ್ನು ಉಳಿಸಿ ಕೊಡ್ತಾ ಇದ್ದೀನಿ, ತಗೋ ಕುಡಿ ಅಂತ ಹೇಳಿ ಕೊಡ್ತಾನೆ. ಹಾಗೆ ಕೊಟ್ಟು ಅವನು ಅಲ್ಲಿಂದ ಹೊರಟು ಹೋಗ್ಬಿಡ್ತಾನೆ. ಈ ಭಿಕ್ಷುಕ ಆ ಭಿಕ್ಷುಕ ಕೊಟ್ಟ ಪಾಯಸವನ್ನ ಮನಃಪೂರ್ವಕವಾಗಿ ಇಸ್ಕೊಂಡು, ಭಗವಂತ ನೀವು ಇದನ್ನು ನನಗಾಗಿ ಕೊಟ್ಟಿದ್ದೀರಾ, ಇದು ನಿಮ್ಮ ಪ್ರಸಾದ ಅಂತ ಹೇಳಿ ಅವನು ಸ್ವೀಕರಿಸ್ತಾನೆ. ಅವನಿಗೂ ಸಹ ಗೊತ್ತಿರಲ್ಲ ಆ ಪಾಯಸದ ಪಾತ್ರೆಯಲ್ಲಿ ಬಂಗಾರದ ನಾಣ್ಯಗಳಿರ್ತವೆ ಅಂತ ಹೇಳಿ. ಸ್ನೇಹಿತರೆ, ವಿಧಿಯ ಆಟ ಅಂತಾರಲ್ಲ, ಕರ್ಮಕ್ಕನುಸಾರವಾಗಿ ವಿಧಿಯ ಆಟ, ಸಮಯದ ಆಟ ಹೇಗಿರುತ್ತೆ ಅಂದರೆ ಅದು ಇದೇ ಥರ ಇರುತ್ತೆ ಸ್ನೇಹಿತರೆ. ಅದೃಷ್ಟ ಅನ್ನೋದು ಯಾವಾಗಲಾದರೂ ಯಾರನ್ನಾದರೂ ಯಾವ ಸಮಯದಲ್ಲಾದರೂ ಹುಡುಕಿಕೊಂಡು ಬಂದೇ ಬರುತ್ತೆ. ಕರ್ಮಗಳು ಶುದ್ಧವಾಗಿರಬೇಕು, ಪ್ರಾರ್ಥನೆ, ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಕೂಡಿರಬೇಕು ಅನ್ನುವುದಕ್ಕೆ ಈ ಕತೆ ಸಾಕ್ಷಿಯಾಗಿದೆ ಸ್ನೇಹಿತರೆ. ಈ ಭಿಕ್ಷುಕನು ಕೂಡ ಆ ಪಾತ್ರೆಯನ್ನು ಇಸ್ಕೊಳ್ತಾನೆ, ಹಾಗೆ ದೇವರಿಗೆ ನಮಸ್ಕಾರ ಮಾಡ್ತಾನೆ, ಅಲ್ಲಿಂದ ಹೊರಟೋಗ್ತಾನೆ. ಮಾರನೇ ದಿನ ಆ ಶ್ರೀಮಂತ ವ್ಯಕ್ತಿ ಎಂದಿನಂತೆ ಗುರುಗಳ ದರ್ಶನಕ್ಕೆ ಬರ್ತಾರೆ. ಆತನಿಗೆ ಆಶ್ಚರ್ಯವಾಗುತ್ತೆ, ನಾನು ಯಾವ ಭಿಕ್ಷುಕನಿಗಾಗಿ ಪಾಯಸ ಕೊಟ್ಟು ಕಳಿಸಿದ್ದನಲ್ಲ, ಆ ಭಿಕ್ಷುಕ ಇವತ್ತೂ ಕೂಡ ಭಿಕ್ಷೆ ಬೇಡುವ ಜಾಗದಲ್ಲೇ ಕುಳಿತಿದ್ದಾನೆ. ಆಗ ಆ ಶ್ರೀಮಂತ ಅವನ ಬಳಿಗೆ ಹೋಗಿ, ನಾನು ಕಳುಹಿಸಿಕೊಟ್ಟ ಪಾಯಸ ನಿನಗೆ ಸಿಗಲಿಲ್ವಾ ಅಂತ ಹೇಳಿ ಕೇಳ್ತಾನೆ. ಆಗ ಆ ಭಿಕ್ಷುಕ ಹೇಳ್ತಾನೆ, ಓಹೋ ಸಿಕ್ತು, ನೀವು ಕಳುಹಿಸಿಕೊಟ್ಟ ಪಾಯಸ ತುಂಬ ಅಂದರೆ ತುಂಬ ಸ್ವಾದಿಷ್ಟವಾಗಿತ್ತು, ನಾನು ಅದನ್ನು ಮನಸಾರೆ ತೃಪ್ತಿಯಿಂದ ಕುಡಿದೆ. ಪಾಯಸ ನೀವು ಬಹಳ ಕೊಟ್ಟು ಕಳಿಸಿದ್ರಿಂದ ಅದರಲ್ಲಿ ಸ್ವಲ್ಪ ಉಳಿದಿತ್ತು, ಅದನ್ನು ನಾನು ಆ ಕಡೆ ಒಬ್ಬ ಭಿಕ್ಷುಕ ಕುಳಿತಿರ್ತಿದ್ನಲ್ಲ, ಯಾವಾಗಲೂ ದೇವರಲ್ಲೇ ಪ್ರಾರ್ಥಿಸ್ತಿದ್ನಲ್ಲ, ಏನಾದರೂ ಕೊಡು ದೇವ್ರೆ, ಏನಾದರೂ ಕೊಡು ದೇವ್ರೆ ಅಂತ ಹೇಳಿ ಆತನಿಗೆ ಆ ಉಳಿದಿರುವ ಪಾಯಸದ ಪಾತ್ರೆಯನ್ನು ಕೊಟ್ಬಿಟ್ಟೆ ಅಂತ ಹೇಳ್ತಾನೆ. ಆಗ ಆ ಶ್ರೀಮಂತ ವ್ಯಕ್ತಿ ಹೇಳ್ತಾರೆ, ನಿಜವಾಗ್ಲೂ ಅವನ ನಂಬಿಕೆ ಪ್ರಾರ್ಥನೆ ಸುಳ್ಳಾಗಲಿಲ್ಲ, ಆ ಪರಮಾತ್ಮ ಅವನಿಗೆ ಸಹಾಯ ಮಾಡಿದರು. ನಾನು ಕೊಟ್ಟು ಕಳುಹಿಸಿದ್ದ ಆ ಪಾಯಸದ ಪಾತ್ರೆಯಲ್ಲಿ ನಾನು ನಿನಗಾಗಿ ನೂರು ಬಂಗಾರದ ನಾಣ್ಯಗಳನ್ನು ಹಾಕಿ ನಿನ್ನ ಕಷ್ಟ ಪರಿಹಾರವಾಗಲಿ ಅಂತ ಹೇಳಿ ಕಳುಹಿಸಿದ್ದೆ. ನೀನು ಪೂರ್ತಿಯಾಗಿ ಪಾಯಸ ಕುಡಿದಿದ್ದರೆ, ಇಲ್ಲವೇ ಅದನ್ನು ನಿನ್ನ ಬಳಿಯೇ ಉಳಿಸಿಕೊಂಡಿದ್ದರೆ ಆ ಬಂಗಾರದ ನಾಣ್ಯಗಳು ನಿನಗೆ ಸಿಗ್ತಾ ಇದ್ವು. ನೀನು ಆ ಪಾಯಸದ ಪಾತ್ರೆಯಲ್ಲಿ ಸ್ವಲ್ಪ ಪಾಯಸವನ್ನು ಉಳಿಸಿ ಆತನಿಗೆ ಕೊಟ್ಟೆ. ನಿಜವಾಗ್ಲೂ ಆ ದೇವರು ಅವನ ಪ್ರಾರ್ಥನೆಯನ್ನು ಕೇಳಿಸಿಕೊಂಡು ಸಹಾಯ ಮಾಡಿದ್ದಾರೆ. ನಿಜವಾಗ್ಲೂ ಆ ಭಗವಂತ ಇದ್ದಾರೆ. ಶುದ್ಧತೆಯ ಪ್ರಾರ್ಥನೆಗೆ ಫಲ ಸಿಕ್ಕೇ ಸಿಗುತ್ತೆ ಅನ್ನೋದು ಇನ್ನೊಮ್ಮೆ ಸಾಬೀತಾಯಿತು ಅಂತ ಹೇಳಿ ಆ ಶ್ರೀಮಂತರು ಹೇಳಿ ಗುರುಗಳ ದರ್ಶನಕ್ಕೆ ಮಂದಿರದೊಳಗೆ ಹೋಗ್ತಾರೆ ಸ್ನೇಹಿತರೆ. ಈ ಕತೆ ಸಣ್ಣದಾಗಿರಬಹುದು, ಆದರೆ ಇದರ ಸಾರ ಬಹಳ ದೊಡ್ಡದಿದೆ. ಒಂದು ಶುದ್ಧವಾದ ಪ್ರಾರ್ಥನೆ ಹೃದಯ ಸಮರ್ಪಣಾ ಭಾವದಿಂದ ಕೂಡಿದ್ರೆ, ಸ್ವಚ್ಛ ಮನಸ್ಸಿನಿಂದ ಕೂಡಿ ಆ ಪ್ರಾರ್ಥನೆಯನ್ನು ನಾವು ಮಾಡಿದಾಗ ನಮಗೆ ಫಲ ಸಿಗುತ್ತೆ ಸ್ನೇಹಿತರೆ. ಪ್ರಾರ್ಥನೆಯ ಫಲ ಸಿಗಲಿಕ್ಕೆ ಸ್ವಲ್ಪ ಸಮಯ ತೆಗೆದುಕೊಳ್ಬೋದು, ಆದರೆ ಮೇಲಿರುವ ಭಗವಂತ ನಮ್ಮ ಪ್ರತಿ ಪ್ರಾರ್ಥನೆಯನ್ನು ಕೇಳಿಸ್ಕೊಳ್ತಾರೆ ಅನ್ನುವುದಂತೂ ಸತ್ಯ. ಹಾಗಾಗಿ ಪ್ರಾಮಾಣಿಕ ಪ್ರಯತ್ನ ಅದು ಯಾವುದೇ ಇರಲಿ, ಅದು ಅಸಾಧ್ಯವಾದದ್ದನ್ನು ಸಾಧ್ಯವಾಗಿಸುತ್ತೆ ಸ್ನೇಹಿತರೆ. ಕರ್ಮಗಳು ಶುದ್ಧವಾಗಿದ್ದರೆ ಫಲಗಳು ಕೂಡ ಖಂಡಿತವಾಗಿಯೂ ನಮ್ಮನ್ನು ಅರಸಿ ಸಮಯಕ್ಕೆ ಸರಿಯಾಗಿ ಅದೃಷ್ಟದ ರೂಪದಲ್ಲಿ ಬಂದೇ ಬರ್ತವೆ. ಪ್ರಾರ್ಥನೆ ಶುದ್ಧವಾಗಿರಲಿ,
ಸ್ವಚ್ಛ ಮನಸ್ಸಿನಿಂದ ಕೂಡಿರಲಿ.
ಸ್ವಚ್ಛ ಮನಸ್ಸಿನಿಂದ ಆ ಗುರುವನ್ನು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಖಂಡಿತವಾಗಿಯೂ ಆ ಬಾಬಾ ನಮಗೆ ದಾರಿ ತೋರಿಸೇ ತೋರಿಸ್ತಾರೆ.
ಪ್ರಾರ್ಥನೆ ಅರಿವು ಮೂಡಿಸುವ ಈ ಮಾಹಿತಿ ನಿಮಗೆ ಇಷ್ಟವಾದರೆ, ಈ ಕತೆ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಆ ಗುರುವಿನಲ್ಲಿ ನಾವು ಪ್ರಾರ್ಥನೆಯನ್ನು ಸಲ್ಲಿಸೋಣ. ಹೇ ಗುರುದೇವ, ನಮಗಾಗಿ ನೀವು ಏನೆಲ್ಲ ಕೊಟ್ಟಿದ್ದೀರೋ ಅದಕ್ಕೆಲ್ಲ ಧನ್ಯವಾದಗಳು. ಹಾಗೆ ಮುಂದೆ ನೀವು ನಮಗೆ ಒಳಿತನ್ನೇ ಕೊಡುತ್ತೀರಾ ಅನ್ನುವ ಪ್ರಾರ್ಥನೆ ನನ್ನದಾಗಿದೆ. ನನ್ನ ಪ್ರಾರ್ಥನೆಯನ್ನು ಸ್ವೀಕರಿಸ್ರಿ. ನನ್ನ ಕಷ್ಟ ದುಃಖ ಸಮಸ್ಯೆಗಳನ್ನು ದೂರ ಮಾಡಿರಿ, ಅವಕ್ಕೆಲ್ಲ ಪರಿಹಾರವನ್ನು ಸೂಚಿಸ್ರಿ ಶ್ರೀ. ಹಾಗೆ ನನ್ನಿಂದ ಆದಷ್ಟು ಒಳ್ಳೆಯ ಕರ್ಮಗಳನ್ನು ಮಾಡಿಸ್ರಿ. ಒಳ್ಳೆಯದನ್ನೇ ಯೋಚಿಸುವ, ಒಳ್ಳೆಯದನ್ನೇ ಮಾಡುವ, ಒಳ್ಳೆಯದನ್ನೇ ಬಯಸುವ, ಒಳ್ಳೆಯ ದಾರಿಯನ್ನು ಆಯ್ಕೆ ಮಾಡಿಕೊಳ್ಳುವ ವಿವೇಚನೆ, ಜ್ಞಾನ, ಬುದ್ಧಿ, ಶ್ರದ್ಧೆ, ಏಕಾಗ್ರತೆಯನ್ನು ಕೊಡ್ರಿ ಅಂತ ಹೇಳಿ ನಾನು ನಿಮ್ಮಲ್ಲಿ ಸದಾ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ ಅಂತ ಹೇಳಿ ಆ ಬಾಬಾನಲ್ಲಿ ನಾವು ಪ್ರಾರ್ಥಿಸ್ಕೊಳ್ಳೋಣ. ಹಾಗೆ ನಮಗೆ ಈ ಜೀವನದಲ್ಲಿ ಏನೆಲ್ಲ ಕೊಟ್ಟಿದ್ದೀರೋ ಅದಕ್ಕೆಲ್ಲ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ ಅಂತ ಹೇಳಿ ಆ ಗುರುವಿನ ಪಾದಗಳಿಗೆ ಶರಣಾಗಿ ಸಮರ್ಪಣೆಯಾಗೋಣ. ಖಂಡಿತ ಆ ಗುರುವು ನಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಾರೆ, ನಮ್ಮ ಎಲ್ಲ ದುಃಖ ಕಷ್ಟಗಳನ್ನು ನಿವಾರಣೆ ಮಾಡ್ತಾರೆ. ಹಾಗೆ ಹಾಗೆ ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ತಂದೇ ತರ್ತಾರೆ ಸ್ನೇಹಿತರೆ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.